ಬಡವರ ಬಂಧು ಸಮಾಜ ಸೇವಕರು RTC ಗೋವಿಂದರಾಜ್ ರವರ 54ನೇ ಹುಟ್ಟುಹಬ್ಬದ ಸಂಭ್ರಮ. ಮಾಜಿ ಸಚಿವರು, ಮಾಜಿ ಲೋಕಸಭಾ ಸದಸ್ಯರಾದ ಬಿಎನ್ ಬಚ್ಚೇಗೌಡರು, ಹಿರಿಯ ಮುಖಂಡರಾದ ಗೋಪಾಲಗೌಡರು, ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಶರತ್ ಬಚ್ಚೇಗೌಡರು, ಹೊಸಕೋಟೆ ನಗರ ಅಧ್ಯಕ್ಷರು ಉದ್ಯಮಿಗಳು ಬಿವಿ ಬೈರೇಗೌಡರು, ಬೆಂಗಳೂರು ಹಾಲು ಡೈರಿ ನಿರ್ದೇಶಕರು ಬಿವಿ ಸತೀಶ್ ಗೌಡರು, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರು ರಾಜಶೇಖರ್ ಗೌಡರು, ನಾರಾಯಣಗೌಡರು, ಪ್ರತಿಭಾ ಶರತ್ ಬಚ್ಚೇಗೌಡರು ಹಾಗೂ ಬೆಂಡಿಗಾನಹಳ್ಳಿ ಕುಟುಂಬದವರ ಅಭಿಮಾನಿ ಸಮಾಜ ಸೇವಕರು RTC ಗೋವಿಂದರಾಜ್ರವರ 54ನೇ ಜನ್ಮದಿನಾಚರಣೆಯನ್ನ ಪಟಾಕಿ ಸಿಡಿಸಿ, ಶಾಲುಪೇಟ ಹೊದಿಸಿ, ಹೂಮಾಲೆ ಹಾಕಿ, ಕೇಕ್ ಕಟ್ ಮಾಡಿ ತಿನ್ನಿಸಿ, ಸನ್ಮಾನಿಸಿ ಹುಟ್ಟುಹಬ್ಬ ಶುಭಾಶಯ ಕೋರಿದರು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ವೈಎಸ್ಎಂ ಮಂಜುನಾಥ್, ಹೊಸಕೋಟೆ ಮಾಜಿ ಪುರಸಭೆ ಅಧ್ಯಕ್ಷರು, ಟೌನ್ ಬ್ಯಾಂಕ್ ಮಾಜಿ ಅಧ್ಯಕ್ಷರು ನಾಗರಾಜ್, ಸೂರಿ ಸುರೇಶ್, ಅಖಿಲ್, ದೇವರಾಜು, ಮುನಿರಾಜು, ಅಭಿ, ಅಂಜಿನಪ್ಪ, ಎಸ್ಡಿ ಲೋಕೇಶ್ ಹುಟ್ಟುಹಬ್ಬದ ಶುಭ ಕೋರಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಊರಿನ ಮುಖಂಡರು, ಯುವ ಮುಖಂಡರು, ಅಭಿಮಾನಿಗಳು ಉಪಸ್ಥಿತರಿದ್ದರು.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ, ಹೊಸತಿನಲಿ ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಈ ಸುದಿನ ನಿನ್ನ ಜನ್ಮದಿನ.
ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ನಿಮ್ಮನು ನೀಡಿತು ದೈವವು ನನಗೆ, ನನ್ನಯ ಪ್ರಾಣವು ಮೀಸಲು ನಿಮಗೆ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಗೋವಿಂದರಾಜ್ ಅವರು ಒಳ್ಳೆ ಸಾಮಾಜಿಕ ಕಾರ್ಯಕರ್ತರು, ಪಾಪ್ಯುಲರ್ ಫಿಗರು, ಆಮೇಲೆ ಯುವಕರ ಮಿತ್ರ ಮತ್ತು ರಾಜಕಾರಣದಲ್ಲಿ ಕೂಡ ಬಹಳ ಅತ್ಯುತ್ತಮವಾಗಿ ಸೇವೆ ಸಲ್ಲಿಸ್ತಾ ಅಂದವರು, ನಿಷ್ಠಾವಂತ. ಗೋವಿಂದರಾಜ್ ಅವರಿಗೆ ಈಗ ಈ ದಿನ ಏನು ಆಗಸ್ಟ್ 10ನೇ ತಾರೀಕು 2025ರಂದು ಆ 53 ವಸಂತಗಳನ್ನು ಮುಗಿಸಿ 54ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಅವರು ಇಡೀ ಏನು ಗ್ರಾಮೀಣ ಪ್ರದೇಶದಿಂದ ಬಂದು ಏನು ಹೊಸಕೋಟೆ ನಗರ ಪ್ರದೇಶದಲ್ಲಿ ವಾಸ ಮಾಡ್ಕೊಂಡಿದ್ರು ಕೂಡ ಅವರು ಯಾವತ್ತೂ ಕೂಡ ಗ್ರಾಮೀಣ ಸೊಗಡನ್ನ ಯಾವತ್ತೂ ಕೂಡ ಅವರು ಬಿಟ್ಕೊಟ್ಟಿಲ್ಲ. ಅದ್ರ ಜೊತೆಗೆ ನಗರ ಪ್ರದೇಶವಾಸಿಗಳಾಗ್ಬೋದು, ಗ್ರಾಮೀಣ ಪ್ರದೇಶವಾಸಿಗಳು ಇವರೆಲ್ಲರೂ ಕೂಡ ಒಟ್ಟಿಗೆ ಕೂಡಿಸ್ಕೊಂಡು ಅವರ ಜೀವನ ಶೈಲಿನಲ್ಲಿ ನಡ್ಕೊಂಡು ಹೋಗ್ತಿದ್ದಾರೆ. ಇಂತಹ ಯುವ ನಾಯಕರು ನಮಗೆ ಬಹಳ ಅವಶ್ಯಕತೆ ಇದೆ. ಈ ಸಮಾಜವನ್ನ ಉದ್ಧಾರ ಮಾಡ್ಲಿಕ್ಕೆ, ಈ ಸಮಾಜದ ಏಳಿಗೆಯನ್ನ ಉದ್ಧಾರ ಮಾಡ್ಲಿಕ್ಕೆ ಇಂಥ ನಾಯಕರು ನಮಗೆ ಬೇಕು. ಈ ದಿನ ಅವರ ಹುಟ್ಟಿದ ಹಬ್ಬವನ್ನ ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಮುಖಂಡರು ಸೇರಿ ಅವ್ರಿಗೆ ಆಶೀರ್ವಾದವನ್ನ ಮಾಡಿದ್ದೇವೆ. ಅವರು ಕೂಡ ಭಗವಂತನ ಆಶೀರ್ವಾದ ಇದೆ. ಬೆಳಿಗ್ಗೆ ತಾನೇ ಅವರು ಏನು ಶಿರಡಿ ಸಾಯಿಬಾಬಾ ಅವರ ದೇವರ ದರ್ಶನ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇದೆ. ಅವರು ರಾಜಕೀಯವಾಗಿ ಜನಸೇವೆ ಮಾಡಿಕೊಂಡು ಅತ್ಯುತ್ತಮವಾಗಿ ಬೆಳೀಲಿ ಅಂತೇಳಿ ನಮ್ಮೆಲ್ಲರ ಕೂಡ ಆಶೀಸ್ಸನ್ನ ಆಶಿಸ್ತಾ ಇದ್ದೇವೆ. ಇವರು ಮೂಲತಃ ಬೆಂಡಗಾನಹಳ್ಳಿ ಕುಟುಂಬದವರ ಜೊತೆನಲ್ಲೇ ಅಂದಿನ ಕಾಲದಿಂದಲವರೆಗೂ ಇಂದಿನ ಕಾಲದವರೆಗೂ ಕೂಡ ಅವ್ರ ಜೊತೆಲೇ ಬೆಳ್ಕೊಂಡ್ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇವ್ರಿಗೂ ಕೂಡ ಒಳ್ಳೆಯ ಹುದ್ದೆಗಳನ್ನ ಇವರಿಗೆ ಕೊಡಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೇನೆ.